Hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ತುಂಬ ಚೆನ್ನಾಗಿದ್ದೀನಿ ನಾನು. ಇವತ್ತಿನ ವ್ಲಾಗ್ Thursday vlog. 3-4 ಡೇಸೇ ಆಗೋಯ್ತು ವಿಡಿಯೋ ಮಾಡಿ, because ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವ, ಈಗ ಹುಷಾರಾಗಿದ್ದಾನೆ. ಮಕ್ಳಿಗೂ ಇಬ್ರಿಗೂ ಒಟ್ಟಿಗೆ ಟೆಸ್ಟ್ ಇರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಅವ್ರಿಗೆ ಹೇಳ್ಕೊಡೋದು ಮತ್ತು ಪಾಪು ನೋಡ್ಕೊಳ್ಳೋದು ತುಂಬ ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ವಿಡಿಯೋನೇ ಮಾಡಿಲ್ಲ. ಬಟ್ ಟ್ಯೂಸ್ಡೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಟ್ಯೂಸ್ಡೇ ವಿಡಿಯೋನು ಥರ್ಸ್ಡೇ ವ್ಲಾಗಲ್ಲೇ ಬರುತ್ತೆ, ಪ್ಲೀಸ್ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನನ್ನ Husband ನನಗೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನು ಗಿಫ್ಟ್ ಅಂತ ಅಂದರೆ, ಅದೇನು ಗಿಫ್ಟ್ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಟ್ಯೂಸ್ಡೇ ವ್ಲಾಗ್ನ ಇದೇ ವ್ಲಾಗಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ನನಗೆ ಅಂತ ನಾನು ಹೇಳ್ತೀನಿ.
Hi hello everyone, welcome back to my YouTube channel. ಇದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್. ನಾನು ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಗ್ತಾನೆ ತುಂಬ ಜೋರು ಮಳೆ ಬಂದು ನಿಲ್ತಿತ್ತು, ಸಣ್ಣ ಸಣ್ಣದಾಗಿ ಹನಿ ಬರ್ತಾಯಿತ್ತು. ಸೊ ನಾನು ಹಾಗೆ ಮಳೆ ನೋಡ್ಕೊಂಡು ಹೋಗೋಣ ಅಂತ ಮೇಲೆ ಟೆರೆಸ್ ಮೇಲೆ ಬಂದಿದ್ದೆ. ಸಂಜೆ ಆಗಿರೋದ್ರಿಂದ ಮನೇಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಪಾಪುಗೆ ತಾಯ್ತ ಹಾಕಿಸ್ಕೊಂಬರೋಕ್ಕೆ. ಪಾಪು ಇವಾಗ ಫುಲ್ಲು ಹುಷಾರಾಗಿದ್ದಾನೆ, ಇನ್ನೊಂದು ಸ್ವಲ್ಪ ಕೆಮ್ಮಿತ್ತು ಅಷ್ಟೇ. ಕೆಮ್ಮು ಸ್ವಲ್ಪ ಬೇಗ ಹೋಗಲ್ಲ ಮಕ್ಕಳಿಗೆ, ಸ್ವಲ್ಪ ಲೇಟೇನೆ. ಸೊ ಪರವಾಗಿಲ್ಲ, ಜ್ವರ ಎಲ್ಲ ಕಮ್ಮಿ ಆಯಿತು ಅನ್ನೋದೇ ಒಂದು ಸಮಾಧಾನ. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಹಾಕಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಆಂಜನೇಯ ದೇವಸ್ಥಾನಕ್ಕೆ. ನನ್ನ ಮಗನಿಗೆ ಈ ಥರ ಏನಾದರೂ ಜ್ವರ ಬಂದಾಗ ನಾವು ಆಂಜನೇಯ ದೇವಸ್ಥಾನದಲ್ಲಿ ತಾಯ್ತ ಹಾಕ್ಸೋದನ್ನ ರೂಢಿ ಮಾಡ್ಕೊಂಡಿದ್ದೀವಿ ಅವ್ನು ಚಿಕ್ಕ ವಯಸ್ಸಿಂದನೂ. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತಾಯ್ತ ಹಾಕಿಸ್ಕೊಂಡು ಬರ್ತೀವಿ. ಅಲ್ಲಿ ಈ ಥರ ಮಕ್ಕಳಿಗೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ತಾಯ್ತ ಹಾಕ್ತಾರೆ ದೇವ್ರದ್ದು. ಸೊ ಅದಕ್ಕೋಸ್ಕರ ನಾವು ಹೋಗಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ನೋಡಿ ಅವ್ನು ನೋಡ್ತಾ ಇದ್ದಾನೆ ಭಯ ಪಟ್ಕೊಂಡು, ಅವ್ರಿಗೆಲ್ಲ ಆಗ್ತಾ ಇರೋದನ್ನ ನೋಡಿ ಅಳ್ತಾ ಇದ್ದ. ಸೊ ನಾನು ಅದಕ್ಕೆ ಸ್ವಲ್ಪ ಹೊರಗಡೆ ಕರ್ಕೊಂಬಂದೆ, ಆಟ ಆಡ್ಸೋಣ ಆಮೇಲೆ ಹೋಗಿ ಹಾಕ್ಸೋಣ ಅಂದ್ಬಿಟ್ಟು ಇಲ್ಲೇ ಆಚೆಗಡೆ ಕರ್ಕೊಂಡು ಬಂದಿದ್ದೆ. ಅವನಿಗೂ ಎಲ್ಲ ಹಾಕಿಸ್ಕೊಂಡು ಇವಾಗ ಮುಖಕ್ಕೆಲ್ಲ ನೀರು ಹಾಕಿದ್ರು. ಅದನ್ನೆಲ್ಲ ಹಾಕಿಸ್ಕೊಂಡು ಈಚೆ ಕರ್ಕೊಂಬಂದೆ. ಸ್ವಲ್ಪ ಅಳ್ತಾ ಇದ್ದ, ಅದಕ್ಕೆ ಸಮಾಧಾನ ಮಾಡೋಣ ಅಂತ ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆಗಡೆ ದೇವಸ್ಥಾನದಿಂದ ಆಚೆಗಡೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಕೂತಿದ್ದೀವಿ. ಅವನಿಗೂ ಟೋಪಿ ಸ್ವೆಟರ್ ಎಲ್ಲ ಹಾಕೊಂಡು ಬಂದಿದ್ದೆ, ಯಾಕಂದರೆ ಟೂ ವೀಲರಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಗಾಳಿ ಇತ್ತು. ಸೊ ಅದಕ್ಕೋಸ್ಕರ ಅವನಿಗೆ ಫುಲ್ ಪ್ಯಾಕ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೆ. ಆಂಜನೇಯ ದೇವರಂದರೆ ನನಗೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿಂದ ತುಂಬ ದೇವ್ರನ್ನ ನಂಬ್ತೀನಿ. ಸೊ ನಂಗೆ ಅದಕ್ಕೋಸ್ಕರ ಆಂಜನೇಯ ಅಂದರೆ ಒಂಥರ ತುಂಬ ಭಕ್ತಿ ಜಾಸ್ತಿ. ಪಾಪುಗೂ ತಾಯ್ತ ಎಲ್ಲ ಹಾಕ್ಸಿದ್ದಾಯಿತು. ಅದನ್ನು ಆಚೆ ಬಿಟ್ಟರೆ ಅವನು ಅದನ್ನೆಲ್ಲ ಬಾಯೊಳಗೆ ಇಟ್ಕೊಂಡ್ಬಿಡ್ತಾನೆ ಅಂತ ಸ್ವಲ್ಪ ಚಿಕ್ಕದಾಗಿ ಕಟ್ಟಿಸಿದೆ. ಸೊ ಅದನ್ನು ಒಳಗಡೆ ಹಾಕಿದ್ದೆ ಅವನಿಗೆ. ಅದು ಮಿಕ್ಕಿರೋ ದಾರದಲ್ಲಿ ಅವರು ಕೈಗೂ ಮಂತ್ರ ಹಾಕಿ ಕಟ್ತಾರೆ. ಇದನ್ನು ಮುಗಿಸ್ಕೊಂಡು ಮನೆ ಹತ್ರ ಬರ್ತಾಯಿದ್ದೆ. ಬಟ್ ಧನ್ಯನ ಬರ್ತಡೇ ಇತ್ತು ಅನ್ನೋದೇ ನಾನು ಮರ್ತುಬಿಟ್ಟಿದ್ದೆ. ಸೆಪ್ಟೆಂಬರ್ ಮಂತ್ ಅಂತ ನೆನಪಿತ್ತು, ಬಟ್ ಬರ್ತಡೇನೇ ಮರ್ತೋಗ್ಬಿಟ್ಟಿದೆ ಡೇಟ್ನ. ಸೊ ಬರಬೇಕಾದ್ರೇ ಧನ್ಯ ಕರೆದ್ಲು, ಬರ್ತಡೇ ಇದೆ ಬನ್ನಿ ಅಂತ. ಅವಳು ಬಂದು ನಮ್ಮ ಮನೇಲಿ ನೋಡಿದ್ಲಂತೆ, ಬಟ್ ನಾನು ಇರಲಿಲ್ವಲ್ಲ, ಅದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಕೇಕ್ ಕಟ್ ಮಾಡಿಸ್ಬಿಟ್ಟಿದ್ದಾರೆ. ಬಟ್ ಅದಕ್ಕೆ ಅವಳನ್ನ ಕರೆದ್ಲಲ್ಲ ಅಂದ್ಬಿಟ್ಟು ಅವಳಿಗೋಗಿ ವಿಶ್ ಮಾಡಿಬಿಟ್ಟು ಕೇಕ್ ತಿನ್ನಿಸ್ಬಿಟ್ಟು ಬಂದೆ ಮನೆಗೆ. ನನ್ನ ಮಗನೂ ಅಲ್ಲೇ, ಅವ್ರ ಅಜ್ಜಿ ಅಲ್ಲೇ ಇದ್ದರು. ಸೊ ಅದಕ್ಕೆ ಅವನ್ನ ಅಲ್ಲೇ ಬಿಟ್ಬಿಟ್ಟು ನಾನು ಮೇಲ್ಗಡೆ ಬಂದೆ ಅಡುಗೆ ಮಾಡೋಣ ಅಂದ್ಬಿಟ್ಟು. ಮಕ್ಕಳೆಲ್ಲ ಅಲ್ಲೇ ಬರ್ತಡೇ ವಿಶ್ ಮಾಡಿಕೊಂಡು ಅವ್ರ ಜೊತೆ ಆಟ ಆಡ್ತಾಯಿದ್ರು.
ಸೊ ಮುಂಚೆನೇ ಏನಾದರೂ ಬಂದಿದ್ದರೆ ಅವಳಿಗೆ ಏನಾದರೂ ಗಿಫ್ಟ್ ಕೊಡ್ಬೋದಾಗಿತ್ತು. ಬಟ್ ನಾನು ಲೇಟ್ ಆಯಿತು ಬಂದು, ಬರ್ತಡೇ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಏನೂ ಕೊಡೋಕ್ಕಾಗಿಲ್ಲ ಧನ್ಯನ್ಗೆ. ಇವಾಗ ನನಗೂ ಕೇಕ್ ಇಸ್ಕೊಂಡು ನಾನು ಮನೆಗೆ ಬಂದೆ. ಅಡುಗೆ ಮಾಡಬೇಕಲ್ಲ, ಸೊ ಅದಕ್ಕೆ.
ದೇವಸ್ಥಾನದಿಂದ ಬಂದು ಈಗ ಒಂದು 5 ಮಿನಿಟ್ಸ್ ಆಯಿತು. ಕೆಳಗಡೆನೆ ಬರ್ತಾನೆ ಧನ್ಯ ಬರ್ತಡೇ ಇದೆ ಬನ್ನಿ ಚಿಕ್ಕಮ್ಮ ಅಂತ ಕರೆದ್ಲು. ಸೊ ಹೋಗಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಮರ್ತ್ಬಿಟ್ಟಿದ್ದೆ ಅವಳದು ಬರ್ತಡೇ ಇದೆ. ಮತ್ತು ಸೆಪ್ಟೆಂಬರ್ ಮಂತಲ್ಲಿ ಬರ್ತಡೇ ಅಂತ ಗೊತ್ತಿತ್ತು, ಬಟ್ ಡೇಟ್ ಮರ್ತೋಗ್ಬಿಟ್ಟಿತ್ತು. ಅದಕ್ಕೆ ಕೆಳಗಡೆಯಿಂದನೇ ಹಂಗೆ ಬರ್ತಾ ಕರೆದ್ಲು ಅಂತ ಕೇಕ್ ತಿನ್ನಿಸ್ಬಿಟ್ಟು ವಿಶ್ ಮಾಡಿಬಿಟ್ಟು ಬಂದೆ. 13 ಇಯರ್ಸ್ ಆಯಿತು ಅವಳಿಗೆ. ಬಟ್ ನಾನು ಮದುವೆ ಆದಾಗ ಅವಳು ಇನ್ನೂ ಚಿಕ್ಕ ಪಾಪು. ನಾನು ಮದುವೆ ಆಗಿ ಬಂದಾಗ ಇಷ್ಟು ಬೇಗ ದೊಡ್ಡೋಳಾದ್ಲು ಅನ್ಸ್ಬಿಡ್ತು. ನೋಡಿ, ಇವರು ಕೇಕ್ ಇಸ್ಕೊಂಡು ಬಂದು ತಿನ್ಕೊಂಡು ಕೂತಿದ್ದಾರೆ. ಕೇಕ್ ಅಂದರೆ ಫೇವ್ರೇಟು. ಊಟಕ್ಕೆಲ್ಲ ಇಷ್ಟೆಲ್ಲ ಅಂತೂ ಎಕ್ಸೈಟ್ ಅಂತೂ ಆಗಲ್ಲ. ಕೇಕು ಚಿಪ್ಸು ಈ ಥರ ಅಂತಂದರೆ ತುಂಬ ಇಷ್ಟಪಟ್ಟು ತಿನ್ನೋದು. ಧನ್ಯಕ್ಕಂಗೆ ವಿಶ್ ಮಾಡ್ದಾ? ಏನಂತ ವಿಶ್ ಮಾಡಿದೆ?
Happy birthday.
Happy birthday ಅಂತ. ಟೆಸ್ಟ್ ಎಲ್ಲ ಹೆಂಗೆ ಮಾಡ್ದಪ್ಪ?
ಎಲ್ಲ ಈಸಿ.
ಈಸಿ. ಚೀಕುಗೂ ಟೆಸ್ಟ್ ಇದೆ. ಅವಳು UKG ಅಲ್ವಾ, ಅವಳಿಗೆಲ್ಲ ಈಸಿ. ಬಟ್ ನಮ್ಮ ಜನನಿಗೆ ಸ್ವಲ್ಪ ಓದಿಸ್ಬೇಕು ಜಾಸ್ತಿನೇ. ಚೀಕುಗೆ ನಾನು ಅಷ್ಟು ಏನು ಓದಿಸಲ್ಲ ಜಾಸ್ತಿ, ಸ್ವಲ್ಪ ಮಾತ್ರ ಅವಳಿಗೆ ರಿವಿಷನ್ ಥರ ಇರೋದನ್ನ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಪೇಸ್ಟ್ರಿ ಕೇಕ್ ಅಂದರೆ ನನ್ನ ಫೇವ್ರೇಟು. ನಾನು ಪೇಸ್ಟ್ರಿ ಕೇಕ್ ಬಿಟ್ಟರೆ ಬೇರೆ ಯಾವ ಕೇಕು ತಿನ್ನಲ್ಲ. ಬಟ್ ಸ್ವೀಟ್ಸ್ ಎಲ್ಲ ಅವಾಯ್ಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅದು ನೋಡಿದ್ರೆ ತಿನ್ನದೇ ಇರೋಕ್ಕಾಗ್ತಾನೇ ಇಲ್ಲ. ಸ್ವಲ್ಪ ಟೆಸ್ಟ್ ಮಾಡಿದ್ರೆ ಏನಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೇಕ್ ತಿಂತೀನಿ. ಇಲ್ಲ ಅಂತಂದರೆ ನನಗೆ ತಿಂದಿಲ್ಲ ಅಂತಂದರೆ ನಾನು ತಿನ್ನಲಿಲ್ವಲ್ಲ ತಿನ್ನಲಿಲ್ವಲ್ಲ ಅಂತಲೇ ನಂಗೆ ಅದೇ ಬಂದ್ಬಿಡುತ್ತೆ ಮೈಂಡ್ಗೆ. ತಿಂದ್ರಾದರೂ ಸ್ವಲ್ಪ ಕ್ರೇವಿಂಗ್ಸ್ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕೇಕ್ ತಿಂತೀನಿ. ಓದ್ಕೊಳ್ಳಲ್ವಾ ಚಿಕ್ಕು ನಾಳೆ ಟೆಸ್ಟ್ಗೆ?
ಈಸಿ ಓದ್ಕೊಳಕ.
ಈಸಿ ಈಸಿ ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಲ್ವಾ?
ಆಂಟಿ ಓದಿಸಿದ್ರು.
ಆಂಟಿ ಓದಿಸಿದ್ರು ಮನೇಲೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಯಾವುದು ನಾಳೆ?
ಇನ್ನು ಅವ್ರು ಬೇಗ ಎಬ್ಬರಿಸಿರಲ್ಲ ಬೆಳಿಗ್ಗೆ, ನಂಗೂ ಎಬ್ಬರಿಸಿ.
ನಿನಗೆ ಸ್ವಲ್ಪ ಈಸಿ ಇರುತ್ತಲ್ಲ, ಅದಕ್ಕೆ ಬೇಗ ಎಬ್ಬರಿಸಲ್ಲ. ಮತ್ತು ನಮ್ಮ ಜನ
ನಾನು ಮುಖ ತೊಳ್ಕೊಬೇಕು, ಜನ ಕಾಣ್ತಾರೆ, ನನ್ನಿಂದನೇ ಲೇಟ್ ಆಗುತ್ತೆ.
ಓಕೆ ಓಕೆ. ಇವ್ರದ್ದು ಯಾವಾಗಲೂ ಜಗಳ ಇದ್ದಿದ್ದೆ, ಡೈಲಿ ಜಗಳ ಮಾಡ್ತಾನೆ ಇರ್ತಾರೆ. ಹಾಸ್ಟೆಲ್ಗೆ ಹಾಕ್ಲಾ?
ಯಾವ ಅಷ್ಟು?
ಒಂದು ಹಾಸ್ಟೆಲ್ ನೋಡಿದ್ದೀವಿ,
ಹೆಸರು?
ಹೆಸರೆಲ್ಲ ಹೇಳಲ್ಲ. ಹಾಸ್ಟೆಲ್ಗೆ ಹಾಕ್ಲಾ?
ಬೇಡ.
ಹಾಸ್ಟೆಲ್ಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀವಿ.
ಅಮ್ಮ ಕರೀಲ ದಕ್ಕನ.
ಧನ್ಯ ಬರ್ತಾ ಇದ್ದಾಳೆ, ತೋರಿಸ್ತೀನಿ ರೀ.
Birthday girl.
ನಾನು ಮದುವೆ ಆದಾಗ ಅವಳು ಎಷ್ಟು ಚಿಕ್ಕ ಮಗು ಗೊತ್ತಾ, ನನ್ನನ್ನಂತೂ ಬಿಡ್ತಾನೆ ಇರಲಿಲ್ಲ. ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಯಾವಾಗಲೂ ನಾನು ಹಿಂದೆನೇ ಇರ್ತಿದ್ಲು. ಇವಾಗ ದೊಡ್ಡೋಳಾಗ್ಬಿಟ್ಟಿದ್ದಾಳೆ, ಕರೆದ್ರೂ ಬರೋದೇ ಇಲ್ಲ. ನೋಡಿ ಇವಾಗ ಬರ್ತಾ ಇದ್ದಾಳೆ, ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ನೋಡಿ.
ದಪನ್ಯ.
ಬರ್ತಡೇ ಗರ್ಲ್, ಹಾಯ್ ಮಾಡು. ಎಲ್ಲ ನಮ್ಮ ಧನ್ಯಂಗೆ ವಿಶ್ ಮಾಡಿಬಿಡಿ, ಅವಳು ಇವತ್ತು ಬರ್ತಡೇ ಅವಳದು. ಪಾಪನ ಕೆಳಗಡೆನೆ ಬಿಟ್ಬಿಟ್ಟು ಬಂದಿದ್ದೀನಿ, ಅವ್ರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದ. ನಾನು ಇವಾಗ ಅಡುಗೆ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಅವನ್ನ ಕೆಳಗಡೆನೆ ಬಿಟ್ಬಿಟ್ಟು ಬಂದೆ. ಧನ್ಯ ಬಂದಿದ್ದಾಳೆ, ಇನ್ನೊಂದು ಸಲ ಕೇಕ್ ತಿನ್ನಿಸ್ತೀನಿ ಅವಳಿಗೆ.
ನಾನೇನು ಧನ್ಯಂಗೆ ಗಿಫ್ಟೇ ಕೊಟ್ಟಿಲ್ಲ, ಯಾಕಂದರೆ ಧನ್ಯ ನನಗೋಸ್ಕರ ವೆಯ್ಟೇ ಮಾಡಿಲ್ಲ ಕೇಕ್ ಕಟ್ ಮಾಡೋಕ್ಕೆ, ಅದಕ್ಕೆ ಅವಳಿಗೇನು ಗಿಫ್ಟ್ ಕೊಟ್ಟಿಲ್ಲ.
ಪರವಾಗಿಲ್ಲ ಚಿಕ್ಕಿ, ನೀವು ಬಂದ್ರಲ್ಲ ಅಷ್ಟೇ ಸಾಕು.
ನೋಡಿ, ನಾನು ಬಂದರೆ ಅಷ್ಟೇ ಸಾಕು. ಧನ್ಯ ಅಂತೂ ನಾನು ಚಿಕ್ಕ ವಯಸ್ಸಲ್ಲಿ ನನ್ನನ್ನಂತೂ ಬಿಡ್ತಾನೆ ಇರಲಿಲ್ಲ. ಯಾವಾಗಲೂ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ನನ್ನ ಜೊತೆನೇ ಇರ್ತಾ ಇದ್ಲು. ನಾನು ಮದುವೆಯಾಗಿ ಬಂದಾಗ ನನ್ನ ಜೊತೆ ಅಷ್ಟು ಹಚ್ಕೊಂಡ್ಬಿಟ್ಟಿದ್ಲು ಧನ್ಯ. ಯಾವಾಗಲೂ ನನ್ನ ಜೊತೆನೇ ಇರ್ತಾ ಇದ್ಲು, ನಾನು ಬಿಟ್ಟೇ ಹೋಗ್ತಾ ಇರಲಿಲ್ಲ. ಇವಾಗ ದೊಡ್ಡೋಳಾಗ್ಬಿಟ್ವಲ್ಲ, ಇವಾಗ ಕರೆದ್ರೂ ಬರಲ್ಲ. ಏನಾದರೂ ಅಡುಗೆ ಮಾಡಿದ್ರೆ ಧನ್ವಿ ಮಾತ್ರ ಇರ್ತಾಳೆ, ಇವಳು ಇರೋದೇ ಇಲ್ಲ. ಎಷ್ಟು ಸಲ ಕರೆದ್ರೂ ಬರೋದೇ ಇಲ್ಲ, ಬಲವಂತ ಮಾಡಿದ್ರು ಬರಲ್ಲ. ಇವತ್ತೇನೋ ಬಂದ್ಲು ಗೊತ್ತಿಲ್ಲ, ಏನಕ್ಕೆ ಬರಲ್ಲ, ಬರ್ತಡೇ ಗರ್ಲ್ ಅಲ್ವಾ, ಇವತ್ತು ಬಂದ್ಬಿಟ್ಟಿದ್ದಾಳೆ.
ಬರ್ತ್ಡೇ ಅಲ್ವಾ ಅದಕ್ಕೆ.
ಡೈಲಿ ಅಂತೂ ಬರೋದಿಲ್ಲ. ನಾಲ್ಕು ಜನನು ಯಾವಾಗೆಲ್ಲ ಇರ್ತಾ ಇದ್ರು, ಇವಾಗ ದೊಡ್ಡೋಳಾದ್ಲು ಮನೇಲೇ ಇರ್ತಾಳೆ, ಒಳಗಡೆ ಆಚೆನೇ ಬರಲ್ಲ.
ಮತ್ತು ಧನ್ಯಂಗೆ ನಮ್ಮನೇಲಿ ಒಂದ್ಸಲ ಮಕ್ಕಳೆಲ್ಲ ವಿಶ್ ಮಾಡಿಬಿಟ್ಟು ಆಟ ಆಡ್ತಾಯಿದ್ರು ಅವರು ಸ್ವಲ್ಪ ಹೊತ್ತು. ನಾನು ಅಷ್ಟೇ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮಾತಾಡ್ತಾಯಿದ್ದೆ. ಅವ್ರ ಸ್ಕೂಲ್ ಬಗ್ಗೆ ಮತ್ತು ಅವ್ರು ಡೈಲಿ ಎಲ್ಲ ಏನೇನು ಮಾಡ್ತಾರೆ ಆ್ಯಕ್ಟಿವಿಟಿ ಅದನ್ನೆಲ್ಲ ಕೇಳಿಕೊಂಡು ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನಾನು ಟೈಮ್ ಸಿಕ್ಕಿದಾಗೆಲ್ಲ ಮಕ್ಳ ಜೊತೆ ಮಾತಾಡ್ತಾನೆ ಇರ್ತೀನಿ. ಆ ಸ್ಕೂಲಲ್ಲಿ ಬೆಳಗಿಂದ ಏನೇನು ನಡೆದಿರುತ್ತೆ ಅದನ್ನೆಲ್ಲ ಕೇಳ್ತೀನಿ. ಮನೆಗೆ ಬಂದಮೇಲೆ ಏನೇನು ಮಾಡಿಸಿದ್ರು ಇವತ್ತು ಟೀಚರ್ಸ್ ಅಂತ ಎಲ್ಲ ಕೇಳಿ ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ. ಆ ಥರ ಎಲ್ಲ ಮಕ್ಳ ಜೊತೆ ನಾವು ಕಾನ್ವರ್ಸೇಷನ್ ಮಾಡಬೇಕು, ಆವಾಗಲೇ ಅವ್ರಿಗೊಂಥರ ಖುಷಿ ಅನಿಸುತ್ತೆ. ಸೊ ಮತ್ತೆ ಧನ್ಯನ್ಗೆಲ್ಲ ಒಂದ್ಸಲ ವಿಶ್ ಮಾಡಿಬಿಟ್ಟು ಅಲ್ಲಿಗೆ ವ್ಲಾಗ್ ಮುಗಿಸ್ಬಿಟ್ಟೆ. ಇದು ಥರ್ಸ್ಡೇ ಕಂಟಿನ್ಯೂ ವ್ಲಾಗ್. ನನ್ನ ಹಸ್ಬೆಂಡ್ ನನಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಅಂದರೆ, ನನಗೊಂದು ಟ್ರೈಪಾಡ್ನ ಗಿಫ್ಟ್ ಮಾಡಿದ್ದಾರೆ. ನಾನು ತುಂಬ ದಿನಗಳಿಂದ ನನ್ನ ಹಸ್ಬೆಂಡ್ನ ಕೇಳ್ತಾ ಇದ್ದೆ ನನಗೊಂದು ಟ್ರೈಪಾಡ್ ಬೇಕಂತ. Because ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಯಾಕಂದರೆ ನನಗೆ ಹೊರಗಡೆ ಹೋದಾಗ ನನ್ನ ಮಗಳು ಮಾಡ್ಕೊಡ್ತಾಯಿದ್ಲು, ಮನೇಲೂ ಅಷ್ಟೇ ಅವಳೇ ಮಾಡ್ಕೊಡ್ತಾಯಿದ್ಲು. ಇಲ್ಲ ಅಂತಂದರೆ ನಾನೇ ಒಂದು ಸ್ಟ್ಯಾಂಡ್ ಇತ್ತು, ಅದರೊಳಗೆ ಇಟ್ಕೊಂಡು ಮಾಡ್ತಾಯಿದ್ದೆ. ಅದಾದಮೇಲೆ ನನಗೆ ಅವಳು ಏನಾದರೂ ಸ್ಕೂಲ್ಗೆ ಅಥವಾ ಟ್ಯೂಷನ್ಗೆ ಹೋದಾಗ ನನಗೆ ವಿಡಿಯೋ ಮಾಡ್ಕೊಳೋಕೆ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಯಾಕಂತಂದರೆ ನಾನು ಮುಂಚೆ ಒಂದು ಟ್ರೈಪಾಡ್ನ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ, ಅದು ಒಂಚೂರು ಚೆನ್ನಾಗಿರಲಿಲ್ಲ. ನಾನು ಮಾಡಿದ್ದೆ ಒಂದು, ಆ್ಯಕ್ಚುಲಿ ಅದು ಬಂದಿದ್ದೇ ಬೇರೆ ಥರ ಇತ್ತು. ಸೊ ಅದು ನನಗೆ ಯೂಸ್ಫುಲ್ ಅನಿಸ್ಲೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ನ ಒಂದು ಟ್ರೈಪಾಡ್ ಕೊಡಿಸಿ ನನಗೆ ಅಂತ ಕೇಳಿದ್ದೆ. ಸೊ ಅದಕ್ಕೆ ಅವರು ನನಗೆ ಒಂದು ಟ್ರೈಪಾಡ್ನ ಗಿಫ್ಟಾಗಿ ಕೊಟ್ಟಿದ್ದರು. ಇದು ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬ್ಯಾಗು ಹಾಕೊಳ್ಳೋ ಥರನೂ ಕ್ಯಾರಿ ಮಾಡೋಕ್ಕೆ ಹೊರಗಡೆ ಹಾಕೊಂಡು ಹೋಗೋಕ್ಕೂ ಈಸಿ ಆಗಿರುತ್ತೆ. ಸೊ ಫೈನಲ್ ಆಗಿ ನಾನು ಕೇಳಿದ್ದು ನನ್ನ ಹಸ್ಬೆಂಡ್ ಕೊಡಿಸಿದ್ರು. ನನ್ನ ಹಸ್ಬೆಂಡ್ ಅಂತೂ ನನಗೆ ವಿಡಿಯೋ ಮಾಡಿಕೊಡೋದು ಅದೆಲ್ಲ ಅಂತೂ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ನಂಗೆ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ, ನಾನು ವಿಡಿಯೋ ಗಿಡಿಯೋ ಎಲ್ಲ ಮಾಡಿಕೊಡಲ್ಲ, ನಿಂಗೆ ಏನು ಇಷ್ಟ ಬರುತ್ತೋ ಅದನ್ನು ಮಾಡು, ನನ್ನನ್ನಂತೂ ವಿಡಿಯೋದಲ್ಲೆಲ್ಲ ಮಾಡು ಅಂತೆಲ್ಲ ಕೇಳಬೇಡ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳಿದೆ, ನೀವು ವಿಡಿಯೋ ಅಂತೂ ಮಾಡಿಕೊಡಲ್ಲ ಅಲ್ವಾ, ನನಗೆ ಟ್ರೈಪಾಡ್ ಕೊಡಿಸ್ಬಿಡಿ, ನಾನು ನಿಮ್ಮನ್ನೇನು ಕೇಳಲ್ಲ ಅಂತ. ಸೊ ಅದಕ್ಕೋಸ್ಕರ ಅವ್ರು ನನಗೆ ಕೇಳಿದ್ನಲ್ಲ ಅಂತ ಕೊಡಿಸಿದ್ರು. ಈಸಿ ಆಗುತ್ತೆ ಈ ಥರ ಟ್ರೈಪಾಡ್ ಏನಾದರೂ ಇದ್ದರೆ. ಆ ಮೊಬೈಲ್ ಫಿಕ್ಸ್ ಮಾಡಿಕೊಂಡು ನಾನು ಅಡುಗೆ ಏನಾದರೂ ಮಾಡಬೇಕಾದ್ರೆ ಮೊಬೈಲ್ ಇದ್ರೊಳಗೆ ಹಾಕ್ಕೊಂಡ್ಬಿಟ್ರೆ ನನಗೆ ಆರಾಮಾಗಿ ವಿಡಿಯೋ ಆಗುತ್ತೆ. ಅಥವಾ ನಾನು ಏನಾದರೂ ಒಂದಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ಹೇಳಬೇಕು ಅಂತಂದರೆ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡೋದಕ್ಕಿಂತ ಈ ಥರ ಸ್ಟ್ಯಾಂಡ್ಗೆ ಮೊಬೈಲ್ನ ಇಟ್ಬಿಟ್ಟು ವಿಡಿಯೋ ಮಾಡೋದ್ರಿಂದ ನನಗೆ ಈಸಿ ಅನಿಸುತ್ತೆ. ಇದರ ಲೆಂತು ಅಷ್ಟೇ ತುಂಬ ಉದ್ದನೇ ಇದೆ.
ಅದರದ್ದು ಎಷ್ಟಕ್ಕೆ ಅಡ್ಜಸ್ಟಬಲ್ ಬೇಕೋ ಅಷ್ಟು ಅದಕ್ಕೆ ನಾವು ಮಾಡ್ಕೋಬೋದು, ಫಿಕ್ಸ್ ಮಾಡ್ಕೋಬೋದು. ಏನಾದರೂ ನಿಂತ್ಕೊಂಡು ಅಥವಾ ನಾವೇನಾದರೂ ಮಾತಾಡಬೇಕಂದ್ರೆ ನಮ್ಗೆ ಎಷ್ಟಕ್ಕೆ ಹೈಟ್ ಬೇಕೋ ಅಷ್ಟಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಇದು ರೊಟೇಟ್ ಮಾಡ್ಬೋದು, ನಮ್ಗೆ ಯಾವ ಯಾವ ಆ್ಯಂಗಲ್ಗೆ ಬೇಕೋ ಆ ಆ್ಯಂಗಲ್ಗೆ ನಾವು ಇದನ್ನು ರೊಟೇಟ್ ಕೂಡ ಮಾಡ್ಕೋಬೋದು. ನಾನು ಈ ಟ್ರೈಪಾಡ್ ಜೊತೆಗೆ ಇನ್ನೊಂದು ತೊಗೊಂಡೆ ರಿಂಗ್ ಲೈಟು. Because ನಮ್ಮ ಮನೇಲಿ ಹಾಲಲ್ಲಿ ಲೈಟ್ಸ್ ಏನೋ ತುಂಬ ಜಾಸ್ತಿನೇ ಇದೆ. ನನಗೆ ಹಾಲ್ಗೆ ಆ ಲೈಟ್ಸ್ ಅವಶ್ಯಕತೆ ಏನಿಲ್ಲ, ಬಟ್ ಕಿಚನ್ಗೆ ಮತ್ತು ರೂಮ್ಗೆ ಲೈಟ್ ಬೇಕಾಗುತ್ತೆ. ಯಾಕಂದರೆ ಮಾರ್ನಿಂಗ್ ಸ್ವಲ್ಪ ಓಕೆ, ಬಟ್ ಸಂಜೆ ಆಗ್ತಿದ್ಮೇಲೆ ಬ್ರೈಟ್ನೆಸ್ ಸ್ವಲ್ಪ ಲೈಟ್ದು ಕಮ್ಮಿ ಇದೆ. ಸೊ ಅದಕ್ಕೋಸ್ಕರ ನಂಗೆ ರಿಂಗ್ ಲೈಟ್ದು ಅವಶ್ಯಕತೆ ಇತ್ತು. ಬಟ್ ಸ್ಮಾಲ್ ಸೈಜೇ ತೊಗೊಂಡೆ, ದೊಡ್ಡದೇನು ತೊಗೊಂಡಿಲ್ಲ. ಸ್ಟಾರ್ಟಿಂಗ್ ಅಂದ್ಬಿಟ್ಟು ಸ್ವಲ್ಪ ಚಿಕ್ಕದು ತೊಗೊಂಡಿದ್ದೀನಿ. ಆ ರೂಮ್ಗೆ ಅಥವಾ ಕಿಚನ್ಗೆ ಏನಾದರೂ ವಿಡಿಯೋ ಮಾಡೋಕ್ಕೆ ಅಡುಗೆ ಎಲ್ಲ ಮಾಡ್ತೀನಲ್ಲ, ಆವಾಗ ರಿಂಗ್ ಲೈಟ್ ಬೇಕಾಗುತ್ತೆ ಅಂತ ರಿಂಗ್ ಲೈಟ್ ತೊಗೊಂಡಿದ್ದೀನಿ. ಅದರಲ್ಲೇ ಚಾರ್ಜಿಂಗ್ದು ಕೊಟ್ಟಿದ್ದರು. ಎರಡನ್ನು ನನ್ನ Husband ನನಗೆ ಕೇಳಿದೆ ಅಂತ ಕೊಡಿಸಿದ್ರು. ಹೇಳಿದ್ದಾರೆ, ಕೊಡಿಸಿದ್ದೀನಿ. ವಿಡಿಯೋ ಎಲ್ಲ ಚೆನ್ನಾಗಿ ಮಾಡು ಅಂತ ಹೇಳಿದ್ದಾರೆ. ಸಪೋರ್ಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನೇನಾದರೂ ಮಾಡ್ತೀನಿ ಅಂತ ಅಂದಾಗ ನಂಗೆ ಮುಂಚೆಯಿಂದನೂ ಹೇಳ್ತಾಯಿದ್ರು, ನಾನು ಮಾಡ್ತೀನಿ ಅಂತ ಹೇಳಿದಾಗ ಮಾಡು ಅಂತ. ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಆಯಿತು ನನಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ. ಇದ್ರ ಜೊತೆಗೆ ಇದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಇದನ್ನು ಮೊಬೈಲ್ ಇಟ್ಕೊಳ್ಳೋದು. ಆ್ಯಕ್ಚುಲಿ ಇದು ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಶೂಟ್ ಮಾಡೋದು. ನಾನು ಇದ್ರ ಜೊತೆಗೆ ಅಲ್ಲಿ ಸಪ್ರೇಟಾಗಿ ಒಂದು ಮೊಬೈಲ್ ಸ್ಟ್ಯಾಂಡ್ ಕೊಟ್ಟಿದ್ದರು, ಅದರೊಳಗಡೆ ಇಟ್ಕೊಳ್ಳೋದು. ಸೊ ನಾನು ಮೊಬೈಲಲ್ಲಲ್ವ ವಿಡಿಯೋ ಶೂಟ್ ಮಾಡೋದು, ಸೊ ಅದಕ್ಕೋಸ್ಕರ ನನಗೆ ಅದು ಯೂಸ್ ಆಗುತ್ತೆ ಮೊಬೈಲ್ ಸ್ಟ್ಯಾಂಡು. ಇದಾದಮೇಲೆ ಟ್ರೈಪಾಡ್ದೆಲ್ಲ ಹೇಳಾದಮೇಲೆ ನಾನೀಗ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡು ಅಂತ ಫೋನ್ ಮಾಡಿದರು ನನ್ನ Husband. ಸೊ ಅದಕ್ಕೋಸ್ಕರ ಕ್ವಿಕ್ಕಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಮಕ್ಕಳು ಇಬ್ಬರು ಸ್ಕೂಲಿಂದ ಬಂದಿದ್ದರು. ಟೆಸ್ಟ್ ಇದೆಯಲ್ಲ ಅವ್ರಿಗೆ, ಬೇಗ ಬಂದುಬಿಡ್ತಾರೆ, 12 ಅಷ್ಟೊತ್ತಿಗೆ ಬಂದುಬಿಡ್ತಾರೆ. ಸೊ ಅವ್ರಿಗೂ ಅಡುಗೆ ಸೇರಿಸಿ ಮಾಡ್ತಾಯಿದ್ದೀನಿ ಮಕ್ಳಿಗೂ. ನಮ್ಮನೇಲಿ ಬೆಳಗ್ಗೆ ಒಂದು ಟೈಮ್ ಮಾಡಬೇಕು, ಮಧ್ಯಾಹ್ನ ರಾತ್ರಿ ಸಪ್ರೇಟಾಗಿ. ಮಧ್ಯಾಹ್ನ ಮಾಡಿದ್ದೆ ಮತ್ತು ರಾತ್ರಿ ಎಲ್ಲ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅವಾಗ ಏನೇನು ಬೇಕೋ ಅದನ್ನು ಮಾತ್ರ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಮಾಡ್ಕೋತೀನಿ. ಸೊ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನನ್ನ Husband ಆಲ್ರೆಡಿ ಮನೆಗೆ ಬಂದು ಇದ್ದರು, ನನ್ನ ಮಕ್ಕಳು ಹೊಟ್ಟೆ ಹಸ್ಕೊಂಡಿದ್ರು. ಅಷ್ಟರಲ್ಲಿ ಬೇಗ ಚಪಾತಿ ಬೆಂಡೆಕಾಯಿ ಪಲ್ಯ ಬೇಗ ಬೇಗ ಮಾಡಿಬಿಟ್ಟೆ. ಅವ್ರಿಗೂ ಊಟ ಕೊಟ್ಬಿಟ್ಟು ಆಮೇಲೆ ಮಕ್ಳಿಗೂ ಚಪಾತಿ ಹಾಕೊಡೋಣ ಅಂತ ಮಾಡ್ತಾಯಿದ್ದೆ. ನಮ್ಮ ಚೀಕು ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಲು. ಯಾಕಂದರೆ ನಾನು ಜಾನುಗೆ ಬೆಳಗ್ಗೆ ಓದ್ಸೋಕ್ಕೆ ಬೇಗ ಎಬ್ಬರಿಸ್ತೀನಲ್ವ, ಸೊ ಇವಳು ಎದ್ಬಿಡ್ತಾಳೆ ಅವಳ ಜೊತೆನೇ. ಅದಕ್ಕೆ ಅವಳಿಗೆ ಬೇಗ ಎದ್ದೊಳೋದ್ರಿಂದ ಮಧ್ಯಾಹ್ನ ಸ್ಕೂಲಿಂದ ಬಂದ ತಕ್ಷಣ ನಿದ್ದೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅವಳು ಮಲ್ಕೊಂಡಿದ್ಲು. ಅವಳಿಗೆ ಡಿಸ್ಟರ್ಬ್ ಮಾಡಬಾರ್ದಂತ ಅವಳನ್ನ ಮಲಗಿಸಿದ್ದೆ. ಆಮೇಲೆ ಎದ್ಮೇಲೆ ಅವಳಿಗೆ ಊಟ ಕೊಡೋಣ ಅಂತ ಅಷ್ಟರೊಳಗಡೆ ಜಾನುಗೆ ಊಟ ಕೊಟ್ಟೆ. ಅವರಪ್ಪನೂ ಬಂದಿದ್ರಲ್ವ, ಅವರಪ್ಪನಿಗೂ ಊಟ ಕೊಟ್ಟೆ. ನಾನು ಈ ಥರ ಏನಾದರೂ ಅಡುಗೆ ಮಾಡ್ತಿದ್ದಾಗ ನನ್ನ ಮಗಳೇ ಅವರಪ್ಪನಿಗೆ ತೊಗೊಂಡೋಗಿ ಎಲ್ಲ ಕೊಡ್ತಾಳೆ. ಅವಳಿಗೂ ಊಟ ಕೊಟ್ಟಿದ್ದೀನಿ, ಅವಳು ಊಟ ಮಾಡ್ತಾಯಿದ್ದಾಳೆ. ಇವ್ರದ್ದೇನೆಂದರೆ ಈ ಥರ ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ತಿನ್ನೋಕೆ ಇಷ್ಟಪಡ್ತಾರೆ. ನಾವು ಏನು ಮಾಡ್ತೀವೋ ಅದನ್ನೇ ಅವರು ಮಾಡ್ತಾರೆ. ನೀವು ತಿಂತೀರಲ್ಲ, ಸೊ ನಮಗೂ ಇದೇ ಥರ ಪ್ಲೇಟಲ್ಲಿ ಹಾಕ್ಕೊಡಿ ಅಂತ. ಆದರೆ ಈ ಚಿಕ್ಕ ಪ್ಲೇಟೇ ಕೇಳ್ತಾರೆ. ನಾನು ಒಡೆದಾಕ್ಬಿಡ್ತಾರೆ ಅಂತ ಭಯ, ಬಟ್ ಅವ್ರು ಆಸೆ ಪಡ್ತಾರಲ್ಲ ಅಂತ ಹಾಕ್ಕೊಡ್ತೀನಿ. ಇದು ನನ್ನ ತಂಗಿ ರೂಢಿ ಮಾಡಿರೋದು ಆ ಪ್ಲೇಟ್ನ. ಅವಳು ಬಂದಾಗೆಲ್ಲ ಅದೇ ಥರ ಪ್ಲೇಟಲ್ಲಿ ತಿಂತಾಳೆ. ಸೊ ಮಕ್ಕಳು ಅದೇ ಥರ ರೂಢಿಯಾಗಿಬಿಟ್ಟಿದ್ದಾರೆ. ಇವಾಗ ಮಕ್ಕಳಿಗೆಲ್ಲ ಊಟ ಆಗಿತ್ತಲ್ಲ, ಜಾನುದಾಗಿತ್ತು, ಚೀಕುವಿನ ಮಲ್ಕೊಂಡಿದ್ಲು. ಆ ಪಾಪುಗೆ ಇವಾಗ ಸರಿ ಮಾಡಿ ತಿನ್ಸೋಣ ಅಂತ ಮಾಡ್ತಾಯಿದ್ದೀನಿ.
ನಾನು ನಮ್ಮ ಪಾಪುಗೆ ಇನ್ನೂ ಸರಿ ತಿನ್ನಿಸ್ತಾ ಇದ್ದೀನಿ. ಅವನಿಗೀಗ 2 ವರ್ಷ 3 ತಿಂಗಳು. ನಾನು ಅವ್ನಿಗೊಂದು 3 ವರ್ಷದ ತನಕ ಸರಿ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮಿ ಅಂತೂ ಯಾವಾಗಲೂ ಹೇಳ್ತಾರೆ ಒಂದು 5 ವರ್ಷದ ತನಕ ತಿನ್ನಿಸು ಅಂತ. ಯಾಕಂದರೆ ಸರಿಲಿ ತುಂಬ ಶಕ್ತಿ ಇರುತ್ತೆ ಮಕ್ಕಳಿಗೆ. ಮುಂಚೆಲ್ಲ ನಮ್ಮ ಮಮ್ಮಿ ಮಾಡ್ಕೊಡ್ತಾಯಿದ್ರು ಸರಿ ಹಿಟ್ಟನ್ನ, ಅಲ್ಲಿಂದ ಮಾಡ್ಕೊಂಡು ನಮಗೆ ತಂದ್ಕೊಡ್ತಾಯಿದ್ರು. ಇವಾಗ ನಾನೇ ಕಲ್ತ್ಕೊಂಡು ಮಾಡ್ತೀನಿ ಪಾಪುಗೆ. ರಾಗಿ ಎಲ್ಲ ತೊಳೆದು ಹಾಕಿ ಎಷ್ಟೋ ಥರದ ಕಾಳುಗಳೆಲ್ಲ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ನಾನು ಸರಿ ಹಿಟ್ಟು ಮಾಡ್ತೀನಿ. ಇನ್ನೇನು ಸ್ವಲ್ಪ ಹಿಟ್ಟಿದೆ, ಖಾಲಿ ಆಗಿಬಿಡುತ್ತೆ, ಮತ್ತೆ ಮಾಡಬೇಕು. ನಾನು ಸರಿ ಹಿಟ್ಟು ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ನಮ್ಮ ಪಾಪುಗೆ ಸರಿ ಹಿಟ್ಟು ಮಾಡ್ತೀನಿ ಅಂತ. ಸೊ ಇವಾಗ ಅವನಿಗೆ ಮಾಡ್ತಾಯಿದ್ದೀನಿ. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀರನ್ನ ನೋಡ್ಕೊಂಡು ಹಾಕ್ಕೊಬೇಕು, ಎಷ್ಟು ಹದ ಬೇಕೋ ಅಷ್ಟು. ಮತ್ತು ಕೈ ಆಡಿಸ್ತಾ ಇರಬೇಕು, ಅದು ಗಂಟಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ತಿರುಗಿಸ್ತಾನೆ ಇರಬೇಕು. ಒಂದು 2-3 ಸಲ ಪ್ಲೇಟ್ ಮುಚ್ಚಿ ಬೇಯಿಸಬೇಕು. ಚೆನ್ನಾಗಿ ಬೇಯಬೇಕು ಅದು ಸರಿ ಹಿಟ್ಟು, ಇಲ್ಲಾಂದರೆ ಮಕ್ಕಳಿಗೆ ಲೂಸ್ ಮೋಷನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಕೈ ಬಿಡದೆ ಚೆನ್ನಾಗಿ ತಿರುಗಿಸಿ ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋತೀನಿ. ಮಧ್ಯಾಹ್ನ ಟೈಮಲ್ಲಿ ನಾನು ಅವನಿಗೆ ಕೊಡ್ತೀನಿ. ಒಂದು ಸಲ ಅಂತೂ ಮಧ್ಯಾಹ್ನದ ಹೊತ್ತು ಕೊಟ್ಟೇ ಕೊಡ್ತೀನಿ. ಬೆಳಗ್ಗೆ ಏನು ನಾಷ್ಟ ಮಾಡಿರ್ತೀರೋ ಅದನ್ನು ಕೊಡ್ತೀವಿ, ಮಧ್ಯಾಹ್ನ ಸರಿ ಕೊಡ್ತೀನಿ, ರಾತ್ರಿ ಹೊತ್ತು ಮಾತ್ರ ಮಾಮೂಲಿ ಅನ್ನ ಮಾಡಿ ತಿನ್ನಿಸ್ತೀನಿ. ಸೊ ಇವಾಗ ಚೆನ್ನಾಗಿ ಸರಿ ಬೇಯಿಸ್ತಾ ಇದ್ದೀನಿ. ಪಾಪುಗೂ ಹೊಟ್ಟೆ ಹಸ್ತಿತ್ತು, ಊಟ ಮಾಡಿಸ್ಬಿಟ್ಟು ಅವನ್ನ ಮಲಗಿಸ್ಬೇಕು. ಆಟ ಆಡ್ತಾಯಿದ್ದ. ಸೊ ಅದಕ್ಕೆ ಅಷ್ಟರೊಳಗಡೆ ಸರಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಯಾವ ರೀತಿ ಈ ಥರ ಗಟ್ಟಿಗೆ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ. ಸ್ಮೆಲ್ಲು ಅಷ್ಟೇ ಚೆನ್ನಾಗಿರುತ್ತೆ, ಯಾಕಂದರೆ ನಾನು ಡ್ರೈ ಫ್ರೂಟ್ಸು ಕಾಳುಗಳೆಲ್ಲ ಹಾಕಿರ್ತೀನಲ್ವ, ತುಂಬ ಚೆನ್ನಾಗಿರುತ್ತೆ. ಪಾಪುಗೂ ಸರಿ ಮಾಡಿ ಎಲ್ಲ ತಿನ್ಸಿದ್ಮೇಲೆ ಚೀಕುನು ಎದ್ಲು, ಅವಳು ನಿದ್ದೆ ಮಾಡಿ ಎದ್ಬಿಟ್ಟಿದ್ಲು. ಹೊಟ್ಟೆ ಬೇರೆ ಹಸಿತಾ ಐತೆ ಅಂತ ಅಂತಿದ್ಲು. ಅವಳಿಗೂ ಬೇಗ ಚಪಾತಿ ಮಾಡಿಕೊಟ್ಬಿಟ್ಟು ತಿಂತಾಯಿದ್ಲು. ಅವಳು ಕೂದಲೆಲ್ಲ ಕೆದ್ರುಕೊಂಡ್ಬಿಟ್ಟಿದ್ಲು, ನಿದ್ದೆ ಮಾಡಿ ಎದ್ದಿದ್ಲಲ್ಲ. ನಾನು ನಿದ್ದೆ ಮಾಡಿ ಎದ್ದ ತಕ್ಷಣವೇ ಊಟ ಹಾಕ್ಕೊಟ್ಬಿಟ್ಟೆ, ಯಾಕಂದರೆ ಹೊಟ್ಟೆ ಹಚ್ಕೊಂಡಿದ್ಲು ಅಂತ. ನಾನೇ ಅವಳು ಊಟ ಮಾಡ್ತಿದ್ದಾಗ ಹಂಗೆ ಜುಟ್ಟನ್ನ ಸರಿ ಮಾಡ್ತಾಯಿದ್ದೆ. ಅವಳಿಗೆ ಸ್ವಲ್ಪ ಜಾಸ್ತಿ ಕೂದಲೆಲ್ಲ ಒಂಥರ ಹರಡ್ಕೊಂಡ್ಬಿಟ್ಟಿದೆ. ಯಾಕಂದರೆ ಅವಳಿಗೆ ನಾನು ಒಂದು ಸಲ ಮುಡಿಯೆಲ್ಲ ಕೊಟ್ಟಮೇಲೆ ಒಂದು ಕಟಿಂಗ್ ಮಾಡಿಸಿದೆ. ಬಟ್ ಅವ್ರು ಯಾರೋ ಒಂಚೂರು ಕಟಿಂಗ್ ಚೆನ್ನಾಗೇ ಮಾಡಿರಲಿಲ್ಲ ಅವಳಿಗೆ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಉದ್ದ ಬೆಳ್ಕೊಳ್ಳಿ, ಆಮೇಲೆ ಬೇರೆ ಕಡೆ ಚೆನ್ನಾಗಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಅವಳದು ಊಟ ಎಲ್ಲ ಆಯಿತು. ಅವಳನ್ನ ಸ್ವಲ್ಪ ಮುದ್ದು ಮಾಡ್ತಾ ಇದ್ದೀನಿ, ನಿದ್ದೆ ಮಾಡಿ ಎದ್ದಿದ್ಲಲ್ಲ ಅಂದ್ಬಿಟ್ಟು. ನಮ್ಮನೇಲಿ ನಮ್ಮಿಬ್ಬರು ಮಕ್ಕಳು ಕಿತ್ತಾಡ್ತಾ ಇರ್ತಾರೆ, ಒಬ್ಬರು ಮುದ್ದು ಮಾಡಿದ್ರೆ ಒಬ್ಬರು ಮುನ್ಸ್ಕೊತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಇದೇ ಥರ ನಾನು ನನ್ನ ತಂಗಿ ನಮ್ಮಮ್ಮಂಗೆ ಅವಳನ್ನ ಮುದ್ದು ಮಾಡ್ತಾಯಿದ್ರೆ ನಾನು ಬೈತಾ ಇದ್ದೆ, ಅವಳನ್ನ ಮಾತ್ರ ಯಾವಾಗಲೂ ಪ್ರೀತಿ ಮಾಡ್ತೀಯ, ನನ್ನ ಯಾವಾಗಲೂ ಬೈತಾ ಇರ್ತೀಯ, ಅವಳಿಗೆ ಮಾತ್ರ ಏನೂ ಕೆಲಸ ಕೊಡಲ್ಲ, ನನಗೆ ಮಾತ್ರ ಕೊಡ್ತೀಯ ಅಂತ. ಬಟ್ ನಮ್ಮ ಮಕ್ಕಳು ಈಗ ಇದೇ ಥರ ಮಾಡಿದಾಗ ನಾವು ಅವ್ರಿಗೆ ಬುದ್ಧಿ ಹೇಳ್ತೀನಿ, ಆ ಥರ ಎಲ್ಲ ಇದು ಮಾಡಬಾರ್ದು, ಜಗಳ ಆಡಬಾರ್ದು ಅಂತ. ಬಟ್ ನಾನು ನನ್ನ ತಂಗಿ ಕಿತ್ತಾಡಿರೋಷ್ಟು ಎಷ್ಟು ಕಿತ್ತಾಡಿದ್ದೀವಿ ನಾವು ಚಿಕ್ಕ ವಯಸ್ಸಲ್ಲಿ ಅಂತಂದರೆ, ನಾನಿವಾಗ ನನ್ನ ಮಕ್ಳಿಗೆ ಹೇಳ್ತೀನಿ, ಇಬ್ಬರು ಎಷ್ಟು ಕಿತ್ತಾಡ್ತೀರ ನಿಮ್ಮಿಬ್ಬರನ್ನ ಹಾಸ್ಟೆಲ್ಗೆ ಹಾಕ್ಬಿಡ್ತೀನಿ ಅಂತ. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ಮಾಡಿರ್ತೀವಿ, ಬಟ್ ನಮ್ಮ ಮಕ್ಳಿಗೆ ಮಾತ್ರ ನಾವು ಬುದ್ಧಿ ಹೇಳ್ತೀವಿ. ಸೊ ಇವಾಗ ಜಾನುಗೆ ಹೇಳ್ಕೊಡ್ತಾ ಇದ್ದೆ. ಅವಳಿಗೊಂದು 2 ಅವರ್ಸ್ ಹೇಳ್ಕೊಟ್ಟಾದ್ಮೇಲೆ ಮತ್ತೆ ನನಗೆ ಸಂಜೆ ಕೆಲಸ ಇರುತ್ತೆ. ಅದಾದಮೇಲೆ ಅವಳು ಟ್ಯೂಷನ್ಗೆ ಹೋಗಿ ಅಲ್ಲೂ ಹೇಳಿಸ್ಕೊತಾಳೆ. ಒಂದು 3 ದಿನ ಅಷ್ಟೇ, ಇನ್ನು ಟೆಸ್ಟ್ ಆಗೋ ತನಕ ಈ ಥರ ಸ್ವಲ್ಪ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಅದಾದಮೇಲಿಂದ ಏನಿಲ್ಲ, ಆರಾಮಾಗಿ ಟ್ಯೂಷನಲ್ಲಿ ಹೇಳಿಸ್ಕೊತಾರೆ. ಸೊ ಟೆಸ್ಟ್ ಇರೋದ್ರಿಂದ ಮನೇಲೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು ಮಕ್ಕಳಿಗೆ.
ಸೊ ಇಷ್ಟೇ ಇವತ್ತಿನ ವಿಡಿಯೋ. ಮಕ್ಳಿಗೆ ಇದೇ ಥರ ಇರುತ್ತೆ. ಟೆಸ್ಟ್ ಇದ್ದರೆ ಸ್ವಲ್ಪ ಬ್ಯುಸಿಯಾಗಿರ್ತೀನಿ, ಮತ್ತು ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂತಂದರೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಮಿಕ್ಕಿರೋ ಟೈಮಲ್ಲೆಲ್ಲ ಆರಾಮಾಗಿ ವಿಡಿಯೋ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ತಕ್ಷಣಕ್ಕೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ. ಪ್ಲೀಸ್ ಆ ಥರ ಎಲ್ಲ ಯಾರೂ ಮಾಡಬೇಡಿ. ನಾನು ಆಲ್ರೆಡಿ ಒಂದ್ಸಲ ಹೇಳಿದ್ದೆ ನಿಮಗೆ, ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪ್ಲೀಸ್ ಬಲವಂತವಾಗಿ ಯಾರೂ ಮಾಡ್ಕೋಬೇಡಿ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ. ಅದನ್ನು ಬಿಟ್ಟು ಮಾಡ್ಕೊಂಡ ತಕ್ಷಣವೇ ಸ್ವಲ್ಪ ಹೊತ್ತು ಬಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ. ಆ ಥರ ಮಾಡಿದಾಗ ತುಂಬ ಬೇಜಾರು ಅನಿಸುತ್ತೆ. ಏನೋ ಕಷ್ಟಪಟ್ಟು ನಾನು ಮಾಡ್ತಾಯಿದ್ದೀನಿ, ಅದನ್ನು ಬಿಟ್ಟು ಏನೋ ಒಂಥರ ಟೈಮ್ ಪಾಸ್ಗಂತೂ ನಾನು ಇದನ್ನು ಮಾಡ್ತಾಯಿಲ್ಲ. ಇದರಿಂದ ನಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರನೇ ಮಾಡ್ತಾ ಇರೋದಷ್ಟೇ. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡಂತೂ ವಿಡಿಯೋ ಮಾಡ್ತಾಯಿಲ್ಲ. ಆ ಥರ ಯಾರೂ ಮಾಡಬೇಡಿ. ನಾನಂತೂ ನಿಮ್ಗೆ ಬಲವಂತವಾಗಂತೂ ಕೇಳ್ಕೊಳ್ಳಲ್ಲ, ನೀವು ನನಗೆ ಸಬ್ಸ್ಕ್ರೈಬೇ ಮಾಡ್ಕೋಬೇಕಂತ. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದನ್ನು ಬಿಟ್ಟು ಮಾಡ್ಕೊಂಡೆಲ್ಲ ತಕ್ಷಣಕ್ಕೆ ಅನ್ಸಬ್ಸ್ಕ್ರೈಬ್ ಅಂತೂ ಮಾಡಬೇಡಿ. ಇಷ್ಟೇ ಹೇಳಿದ್ದೆ ಒಂದು ಸತಿ ಮುಂಚೆ, ಬಟ್ ಅದೇ ಥರ ರಿಪೀಟ್ ಆದಾಗ ಮತ್ತೆ ಹೇಳಬೇಕು ಅನಿಸ್ತು, ಸೊ ಹೇಳಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋಸ್ನ ನೋಡ್ತೀರಾ ಎಷ್ಟೋ ಜನ, ಅದ್ರ ಜೊತೆಗೆ ಸಬ್ಸ್ಕ್ರೈಬು ಮಾಡಿಕೊಂಡು ವಿಡಿಯೋ ನೋಡಿ, ಅವಾಗ ತುಂಬ ಖುಷಿ ಅನಿಸುತ್ತೆ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.